ರೇವಣ ಸಿದ್ದೇಶ್ವರ ಪಾದಕ್ಕೆ ನಮಸ್ಕಾರಗಳನ್ನು ಸಲ್ಲಿಸಿ,
ಹೌದು.
ರೇವಣ ಸಿದ್ದೇಶ್ವರ ಶಿಷ್ಯರಾದಂತ ಬೀರದೇವರ ಪಾದಕ್ಕೆ ನಮಸ್ಕಾರಗಳನ್ನು ಸಲ್ಲಿಸಿ,
ಸಲ್ಲಿಸಿ.
ಬೀರದೇವರ ಶಿಷ್ಯ ಆದಂತ ಮಾಳಿಂಗರಾಯರ ಪಾದಕ್ಕೆ ನಮಸ್ಕಾರಗಳನ್ನು ಸಲ್ಲಿಸಿ,
ಹೌದು.
ಇದೇ ಕ್ಷೇತ್ರದ ಒಡೆಯನಾದ ಒಡೆಯನಾದ ನಮ್ಮ ಲಕ್ಷ್ಮೀದೇವಿ ಪಾದಕ್ಕೂ ಹಣಿಮಣಿದು ಮತ್ತು ಆ ರಾಮಲಿಂಗೇಶ್ವರ ಪಾದಕ್ಕೂ ನಮಸ್ಕಾರಗಳನ್ನು ಸಲ್ಲಿಸಿ,
ಯಾರು? ಹೌದೌದು. ಹೌದೌದು.
ಇಲ್ಲಿ ನೆರೆದಿರ ನೆರೆದಿರತಕ್ಕಂಥ ಸಭಾ
ಹಾ ಹೌದು.
ಒಂದಿಟ ಕಳಸ್ರಿ ಅವ್ರನ್ನ ಸ್ಪೀಕರ್
ಪಂಡಿತರು, ಯಾಕಂದ್ರೆ
ಹಾ ಹಾ.
ಸ್ಪೀಕರ್ ಹೆಚ್ಚಡಕ್ ಕಳ್ಸಿ, ಸ್ಪೀಕರ್ ಹೆಚ್ಚಡಕ್
ಎಷ್ಟ ಚಿಕ್ಕವಾಗಿ ಕೂಡ್ಯಾರ ಸಭಾ ಅಷ್ಟ ಚೊಕ್ಕದ ಇದು.
ಹೌದು.
ಯಾಕಂದ್ರೆ ದಾಂಧಿ ಇಲ್ಲ, ಬಹಳ ಚೊಕ್ಕದ.
ಹಾ ಹಾ. ಹೌದು.
ಇಲ್ಲಿ ಮಾನ ಪಂಡಿತರು ಅದಾರ.
ಹೌದು.
ಮಾನಸಿದ್ಧ ಮಹಾರಾಜ್ ಹೇಳ್ದಂಗೆ ಇಲ್ಲಿ ಪುರಾಣ ಪಂಡಿತರು ಹೆಣ್ಣು ಗಂಡು ಯಾವ್ದು ಹೆಚ್ಚನಂತದು, ಮತ್ತೆ ಇಲ್ಲಿ ಈ ಬಾಗಿಲೊಳಗ ಪಾರಿಜಾತ ಏನ್ ಹುಟ್ಟಬೇಕಾದಂತ ಕಲಾ ಈ ಕಡೆ ಹುಟ್ಟ ಕಡೆ ನಮ್ಮ ಕಡೆ ಬಂದ ಬಿಜಾಪುರ ಜಿಲ್ಲಾ ಕಡೆ.
ಹಾ. ಹೌದು. ಹೌದು. ಹೌದು.
ಅದಕ್ಕಾಗಿ ಇಲ್ಲಿ ನಾವು ಏನು ಬಹಳ ಹೇಳತಕ್ಕಂತ ವಿಷಯ ನಮ್ಮಲ್ಲಿ ಏನಿಲ್ಲ.
ಇಲ್ಲ, ಹೌದು.
ಈಗ ಮಾನಸಿದ್ಧ ಮಹಾರಾಜರಂತರು ಯಾವ ಜಿಲ್ಲಾದವರು ಯಾವ ತಾಲೂಕ ಅವರೆಲ್ಲ ಹೇಳ್ಯಾರ, ಯಾವ ಮ್ಯಾಲ ಹ್ಯಾಂಗ ಏನು ನಾವೇನು ಹೇಳೋ ಹರ್ಕತ್ತಿಲ್ಲ.
ಎಲ್ಲ ಹೇಳ್ಯಾರ ಅವರು. ಹೌದು.
ಇನ್ನ
ಹಾ.
ಕಮಿಟಿ ಅವ್ರಿಗೆ
ಹೌದು.
ಒಂದು ನಿರ್ಣಯ ಹೇಳಿದಾರೆ. ಏನ್ ಹೇಳ್ಯಾರಪ್ಪ ಅಂದ್ರ,
ಏನ್ ಹೇಳ್ಯಾರ?
ಈ ಸತ್ಯ ಸಿದ್ಧರ ಚರಿತ್ರೆಯನ್ನು,
ಹೌದು, ಹಾಲು ಮತ್ತು ಚರಿತ್ರೆಯನ್ನ.
ಆ ಸತ್ಯ ಸಿದ್ಧರಂದ್ರೆ ಈ ಎಲ್ಲಾ ಮತದೊಳಗ ಸಿದ್ಧರು, ಹಾಲು ಮತದ ಬತ್ತ ಎಲ್ಲಾ ಮತದೊಳಗ ಯಾವ ಸಿದ್ಧರು ಏನ್ ಮಾಡ್ಯಾರ ಆಧ್ಯಾತ್ಮ ಅನುಭವ ಏನೇ ಆಗಲಿ ನಿಮ್ಗೆ ಚರ್ಚೆ ಮಾಡ್ಕೋತ ಹೋಗ್ರಿ, ಜಗಳ ಜೂಟಿ ಏನು ಬೇಡ.
ಹೌದು. ಹಾ ಹಾ. ಹೌದು.
ಹಾ, ಯಾರಿಗೆ ನಿಂದೆ ಆಡ್ಬಾರ್ದು.
ಹಾ ಹಾ.
ಅದಕ್ಕಾಗಿ ಆ ನಮ್ಮ ಕಮಿಟಿಯವರು ಅವ್ರು ಹೇಳಿದ ಪ್ರಕಾರ ಅವ್ರ ಹಾದಿ ಒಳಗೆ ನಾವು ಹೋಗ್ಬೇಕು.
ಹೌದು. ಹಾ.
ಇವು ಎರಡು ಮಕ್ಕಳದ್ದು ಏನಾರೇ ತಪ್ಪತ್ತಡಿ ಆದ್ರೂ ನಾವು ಕ್ಷಮಿಸ್ಬೇಕು.
ಕ್ಷಮಿಸಬೇಕು.
ಮತ್ತ ಕೂಸುಗಳು ಹೆಂಗ ಮುದ್ದಾಡಿ ಎತ್ಕೋತೀರಿ ಹಂಗ ನಮ್ಮ ಇಬ್ಬರನ್ನ ಎತ್ಕೋಬೇಕಂತ ಹೇಳಿ ನಮ್ಮಲ್ಲಿ ಕೈ ಮುಗಿದು ಕೇಳ್ಕೊಂಡು ಮುಂದ ಒಂದೆರಡು ವಿಷಯ ಮಾತಾಡ್ಬೇಕಂತ ಹೇಳಿ ನಮ್ಮ ಇಚ್ಛೆ ಅದ.
ಹೌದು. ಹಾ ಹಾ. ಹೌದು.
ನಮ್ಮ ಮಾನಸಿದ್ಧ ಮಹಾರಾಯರು ಕೂಡ ಒಂದೆರಡು ಈ ಆಧ್ಯಾತ್ಮ ಅಲ್ಲಿ ಅನುಭವ ಅಲ್ಲಿ ಮತ್ತು ನಮ್ಮ ಹಾಲು ಮತದ್ದಾಲಿ ಯಾವೇ ಸಿದ್ಧರ ಚರಿತ್ರೆ ಒಳಗ ಏನಾರ ಸ್ವಲ್ಪ ಚರ್ಚೆ ಮಾಡ್ರಿ ಅಂತಂದ್ರ ಮಾಡ್ತೀವಿ, ಇಲ್ಲ ಸುಮ್ಮ ಹಾಡಿನೊಳಗೆ ಹಾಡ್ರಿ ಅಂದ್ರ ಹಂಗೂ ಮಾಡ್ತೇವು.
ಹೌದು. ಹಾ
ನಾವು ಸಭಾದವರು ಅಪ್ಪಣಿ ಕೊಟ್ಟಂಗ ನಾವು ಸಾಗ್ ಮಾಡ್ತೀವಿ ಅಂತ ಹೇಳಿ
ಹಾ ಹಾ.
ಮೈಕ್ ಕೊಡ್ರಿ, ಮೈಕ್ ಕೊಡ್ರಿ, ಚರ್ಚೆ ಮಾಡ್ರಿ ಅಂತ ಹೇಳಿದ್ರು. ಚರ್ಚೆ ಮಾಡ್ರಿ ಅಂದಾರ.
ಹೇಳ್ಯಾರ.
ಹಾ
ಆಯ್ತ.
ಕಟ್ಟಿ ನಮ್ಗೆ ಇವತ್ತು.
ಈಗ ಮಾಸಿದ್ದಿಗೆ ಏನು ವಿಷಯ ಕೇಳೋದಪ್ಪ ಅಂತಂದ್ರ, ನಮಗ ಸಂಶಯ ಬಂದಿದ್ದು ಅವ್ರ ವಂಶಾವಳಿ ಒಳಗ್ ಕೇಳದೇವಪ್ಪ ಅಂತಂದ್ರ, ನಮಗ್ ಕೇಳ್ದೆವು ನಾವು, ಮತ್ತ ಅವ್ರು ನಮಗ್ ಕೇಳಿದ್ರು.
ಹಾ ಏನ್ರಿಪ್ಪ? ಹೌದು. ಹಾ. ಹೌದು.
ನಮಗ್ ಕೇಳಿದ್ರ ನಮಗ್ ಬರ್ಲಿಕ್ಕಪ್ಪ ಅಂದ್ರ ಅವ್ರು ಹೇಳ್ಬೇಕು.
ಹೌದು.
ಮತ್ತ ನಾ ವಿಷಯ ಕೇಳಿದ್ನಪ್ಪ ಅಂತಂದ್ರ ಅವ್ರಿಗೆ ಬರ್ಲಿಕ್ಕಂದ್ರ ನಾ ಹೇಳ್ ಅದು ಸಭಾದವ್ರಿಗೆ ಬಿಟ್ಕೊಟ್ಟ ವಿಷಯ.
ಹೌದು, ಈ ಮಾತು ಬರೋಬರಿ. ಹೌದು.
ಮತ್ತ ಈಗ ಅವ್ರು ಹೇಳಿದ್ರು, ನಾವು ಮಾಸಿದ್ದ ಮಾರಾಯರು ಜಗದೊಳಗ ಮೂವತ್ತು ವರ್ಷಗಟ್ಲೆ ಸಿರ್ಸೈಲ ಮಾಸಿದ್ದ ಮಾರಾಯರು ಎಲ್ಲ ಜಗದೊಳಗ ಹಾಡಿದೆವು ಹಾಡೆವು ಎಲ್ಲ ಇದು ಅದಪ್ಪ ಅಂತಂದ್ರು.
ಹಾ
ನನಗೊಂದು ಸಂಶಯ ಏನದಪ್ಪ ಅಂತಂದ್ರ ಮಾಸಿದ್ದ ಮಾರಾಯರ್ದು
ಏನು ಅಯ್ಯಪ್ಪ?
ಅಮೋಘ.
ಹಾ ಹಾ
ಅಮೋಘ ಅಂದ್ರ ಇದರ ಅರ್ಥ ಏನು?
ಅಮೋಘ ಅಂದ್ರೆ ಇದ್ರ ಅರ್ಥ ಏನು?
ಆ ಯೋಗಿ ಅಮಸಿದ್ದ ಅಂದ್ರ ಇದ್ರ ಅರ್ಥನೇ ಬೇರೆ ಅದ.
ಹೌದು.
ಬರೇ ಇವ ಗುಮ್ಮಲ ಕತ್ತೇನ ಹತ್ತು ವರ್ಷ ಆಯ್ತು ಅಮ್ಮಣ್ಣ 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 ಅಂದ್ರೆ ಯಾವ ಏನ್ ಗುಮ್ಮಣ್ಣ ಏನ್ ಅಮ್ಮಸಿದ್ನ ಯಾರದು ಬೇಕಾಗಿಲ್ಲ ನಮ್ಗೆ.
ಹಾ ಹಾ ಹೌದು.
ಅಮ್ಮಣ್ಣ ಅಂದ್ರ ಅರ್ಥ ಕೊಡುದಿಲ್ರಿ ಅದು.
ಹೌದು.
ಯೋಗ ಅಂದ್ರ ಅಮೋಘ ಅಂದ್ರ ಗಣಪತಿಗೆ ಹೆಸರದ ಇಪ್ಪತ್ತೊಂದು ಮಂದಿ ಗಣಪತಿ ಒಳಗ.
ಹೌದು.
ಅಮೋಘ ಅಂದ್ರ ಹೆಚ್ಚಿನ ಭಕ್ತಿ ಮಾಡಿದಂತವ.
ಹಾ ಹಾ ಹೌದು.
ಇದರ ಅರ್ಥ ಹಿಂಗದ. ಅದಕ್ಕೆ ಅರ್ಥನೂ ಗೊತ್ತಿಲ್ಲ, ಅರ್ಥನೂ ಗೊತ್ತಿಲ್ಲ, ಹೊಡ್ತಾ ಹೊಡೆದ್ರ ಹೊಡೆದೇ ಬಿಡವ.
ಹಾ ಹಾ
ಹಂಗದ ಅಮ್ಮಣ್ಣ ತಿನ್ನೇ ಮನಬೇಡ, ಯಾಕಂದ್ರ ಅದ್ರ ಅಂದೆ ಅಂದ್ರ ಅದ್ರ ಅರ್ಥ ಹೇಳ.
ಹೌದು. ಹಾ ಅಷ್ಟೇ.
ಅದಕ್ಕ ಅಮೋಗಿ ಅವ್ರು ದುಡ್ದಾರ.
ಹಾ
ಅಮೋಘ ಸಿದ್ಧ ಭಕ್ತಿಯಲ್ಲಿ ಪ್ರಸಿದ್ಧದ ಕರೆ.
ಹೌದು.
ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರ,
ಏನು?
ಗುರು ರೇವಣ ಸಿದ್ಧರು ಭೂಮಿಗೆ ಬರ್ಬೇಕಾದ್ರ ಅಲ್ಲಿ ರೇಣುಕಾತ ಕೈಲಾಸದೊಳಗ ಶಿವನ ಸೇವಾ ಮಾಡ್ತಿದ್ದ. ಶಿವನ ಸಭದೊಳಗ ಏನರೇ ತನ್ನ ಕಾಯಕವನ್ನು ಮಾಡಿ ಶಿವನಿಗೆ ಅಚ್ಚುಮೆಚ್ಚಾದಂತ ಮಗ ಇದ್ದ.
ಹೌದು. ಹಾ ಹಾ ರೇವಣ ಸಿದ್ದೇಶ್ವರ.
ಯಾರು? ರೇವಣ ಸಿದ್ದೇಶ್ವರ. ಅವರು ಶಿವನ ಸಭಾದೊಳಗ ಭೃಂಗಿ ಆಟ ನಡೆದಿತ್ತು.
ಹಾ
ಈಗ ಹೆಂಗ ಶಿವನ ಸಭಾ ಕೂತದ ಹಿಂಗ್ ಕೂತಾಗ ಭೃಂಗಿ ಅಂದ್ರೆ ಮೂರ್ ಕಾಲಿ ಅಕ್ಕಿ, ಮೂರ್ ಕಾಲಿ ಭೃಂಗಿ ನಾಟ್ಯ ನಡೆದಿತ್ತು.
ಹೌದು. ಹಾ
ಅವಾಗ ಶಿವ ಏ ರೇಣುಕಾ ಇಲ್ಲಿ ಬಾ ಅಂದ್ಮೇಲೆ ರೇವಣರು ಅವಸರ ಮಾಡಿ ಓಡಿ ಹಿಂಗ್ ಬರುವ ಹೊತ್ನ್ಯಾಗ ಇಂತ ದಾರುಕ ಮುನಿಗಳಿಗೆ ಕಾಲ್ ತಟ್ಟು ಕಾಲ್ ತಟ್ಟಿದ ಕೂಡಲೇ, ಏ ರೇಣುಕಾ ನನಗೆ ಯಾವಾಗ ನೀ ಕಾಲ್ ಬಡ್ದೇಪ್ಪ ಅಂತಂದಾಗ ನೀ ಮರ್ತ್ಯ ಲೋಕದೊಳಗೆ ಕರ್ತೇಲಿ ಮಾನವರೊಳಗೆ ಮರ್ತ್ಯ ಲೋಕದಾಗ ಇಳಿಯತ್ ಹೇಳಿದ್ರು.
ಹೌದು. ಹೌದು. ಹಾ ನರಮಾನವನಾಗಿ ಹೌದು.
ಶಾಪ ಆಯ್ತು. ಅದಕ್ಕಾಗಿ ರೇವಣ ಸಿದ್ಧರು ಭೂಲೋಕಕ್ಕೆ ಕೊಲ್ಲಿ ಪಾಕಿಲ್ಲಿ ಒಳಗೆ ಹುಟ್ಟಿದ್ರು. ಆ ವಿಷಯನೇ ಬೇರೆ ಅದ. ಕಮಿಟಿ ಅವ್ರು ಸ್ವಲ್ಪ ಸ್ವಲ್ಪ ತಗೊಂಡಾರ.
ಹೌದು.
ಅದಕ್ಕ ಅಮೋಘ ಸಿದ್ಧ ಗುರುವಿನ ಕರ್ಕೊಂಡು ಬರೇ ಮರ್ತೆ ಕೇಳ್ದ, ಮುಮ್ಮೆಟ್ಟಿ ಇಳ್ದ, ಸಾಕಾಗಿ ಹೋಗ್ಯದ ಮೂವತ್ತು ವರ್ಷ ಆಯ್ತು.
ಹೌದು.
ಅಲ್ಲಿ ಕೆಲಸ ಅಮೋಘ ಸಿದ್ಧಿಗೆ ಏನ್ ಮಾಡ್ತಿದ್ರ, ಅವಂಗ ಯಾರು ಇಲ್ಲಿಗೆ ಬಾ ಅಂತಿದ್ರು ಅಮೋಘ ಸಿದ್ಧಿಗ.
ಅಮೋಘ. ಹೌದು.
ಅಲ್ಲಿ ರೇವಣ ಸಿದ್ಧರಿಗೆ ಹೆಂಗ ಬಾ ಅಂತಿದ್ರು ನೋಡ್ರಿ, ಅವ್ರಿಗೆ ಯಾರು ಇಲ್ಲಿ ಹೋಗಂದಿದ್ರು ಬರ್ಲಾಕ ಇಲ್ಲಿ ಏನಿತ್ತು ಅವ್ರ ತಗದ, ಏನ್ ಕಾರಣ ಅವರು?
ಹಾ ಹಾ. ಹೌದು. ಹೇಳ್ತಾರ.
ಹಾ, ಅವ್ರು ಏನ್ ಕಾರಣ ಇದು ಒಂದು.
ಹಾ ಹಾ.
ಇನ್ನ ಗುರು ಪ್ರಸಾದ, ಲಿಂಗ ಪ್ರಸಾದ, ಜಂಗಮ ಪ್ರಸಾದ, ಮಹಾಪ್ರಸಾದ ಅಂತ ಪ್ರಸಾದದೊಳಗೆ ಎಷ್ಟು ಪ್ರಕಾರ ಅದಾವ.
ಹೌದು.
ಯಾಕಂದ್ರೆ ನಮಗ ಆ ಜ್ಞಾನಿಗಳು ಹೇಳಿದಂತ ವಿಷಯ
ಏನು?
ಗುರು ಪ್ರಸಾದ, ಜಂಗಮ ಪ್ರಸಾದ, ಲಿಂಗ ಪ್ರಸಾದ, ಪ್ರಸಿದ್ಧ ಪ್ರಸಾದ.
ಹಾ. ಹೌದು.
ಈ ಗುರು ಪ್ರಸಾದ ಎದಕ್ಕೆ ಉಪಯೋಗ ಆಯ್ತು, ಅದರಿಂದ ಏನ್ ಹುಡ್ತು?
ಹಾ ಹಾ.
ಲಿಂಗ ಪ್ರಸಾದದಿಂದ ಏನ್ ಹುಡ್ತು?
ಹೌದು.
ಜಂಗಮ ಪ್ರಸಾದದಿಂದ ಏನ್ ಹುಡ್ತು?
ಹಾ ಹಾ.
ಮಹಾಪ್ರಸಾದದಿಂದ ಏನಾಯ್ತು?
ಹೌದು.
ಈಗ ವಿನಾಯಕ ಉಂಡೇವ್ರಿ, ಇದು ಗುರು ಪ್ರಸಾದ, ಇದು ವಿನಾಯಕ ಪ್ರಸಾದ ತಗೊಂಡೇವ ಐದು.
ಹಾ. ಹೌದು. ಹಾ ಹಾ.
ಇದರಂತೆ ಇವೆಲ್ಲ ಅದಾವು. ಈ ಯಾವ ಪ್ರಸಾದ ತಗೊಂಡು ಯಾವ ಪ್ರಸಾದ ಉಂಡು ಯಾವುದರಿಂದ ಏನ್ ಉದ್ಭವ ಆಯ್ತು, ಇದು ಒಂದನೇ ಪ್ರಶ್ನೆ.
ಹೌದು.
ಇನ್ನ ಗುರು ಅನ್ನಂತ ಮಾತ,
ಹೌದು.
ಗುರು ಅಂದ್ರ ಈಗ ವಿಷ್ಣು, ಬ್ರಹ್ಮ, ಶಿವ ತ್ರಿಮೂರ್ತಿಗಳ ತ್ರಿಮೂರ್ತಿಗಳ ಎಲ್ಲಾರು ಹೇಳಿದಾರ, ಬರ್ದಾರ.
ಮೈ ಹೌದು. ಹೌದು.
ಗುರು ಅಂದ್ರೆ ಹೆಂಗದನ, ಅವ ಅವನ ಚಿತ್ರ ಯಾವ್ದ ಇಲ್ಲೋ, ಅವ ಯಾರ ಮಗ, ಲಿಂಗ ಯಾರ ಮೊಮ್ಮಗ,
ಹೌದು. ಹೌದಾ?
ಈ ಒಂದು ಎರಡು ವಿಷಯಗಳನ್ನ ಅವ್ರು ತಿಳಿಸಿದ್ರಪ್ಪ ಅಂತಂದ್ರ ಬಹಳ ಒಳ್ಳೇದ ಒಳ್ಳೇದಾಕದ, ಜನಕ್ಕೂ ತಿಳಿತದ, ನಮಗೂ ನಾವು ತಿಳಿಲಾರ ಕೇಳಿದೆವು, ತಿಳಿಸಿದ್ರಪ್ಪ ಅಂದ್ರ ನಮಗೂ ಅವ್ರಿಗೆ ಕೂಡ ಆನಂದ ಆಕತಿ.
ಹಾ, ಬಾಳ ಒಳ್ಳೇದಾಗ್ತದ ನಮಗ. ಹೌದು. ಹೌದು. ಹಾ ಹಾ.
ಇನ್ನು ಅವ್ರು ಕೇಳಿದ್ರಪ್ಪ ಅಂತಂದ್ರ ನಾ ಹೇಳ್ಬೋದು, ಬೇಡ ನನಗ್ ಬರ್ಲಿಕ್ಕಪ್ಪ ಅಂದ್ರೆ ಈಗ ನಾ ದೈವದ ಮುಂದೆ ಹೇಳ್ತೀನಿ, ಅವರೆಲ್ಲ ಒಡೆದ್ ಹೇಳ್ಬೇಕು.
ಹೌದು. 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 ಹೌದು, ನಮ್ ಬರ್ದಿಲ್ಲ ಅಂದ್ರೆ ಹೇಳ್ಬೇಕು ಮತ್ತ.
ಆ ಬರೇ ಹಾಕಿ ಬನ್ನಿ ಹೋದ್ರು ಒಡೆಯವ್ರು ಯಾರಿಲ್ಲ.
ಹಾ.
ಅದಕ್ಕೆ ಹಿಂಗ ಆಗ್ಬಾರ್ದು.
ಹೌದು.
ಎಷ್ಟು ಇನ್ನು ಮ್ಯಾಲ ನಾಲ್ಕು ನುಡಿ ಚಾಲ್ ಹಾಡಿ ಅವ್ರಿಗೆ ಪಾಳೆ ಹೋಗ್ತದ.
ಹಾ, ಸರ್ಜೋಡಿ ಕಲಾವಿದ್ರಿ ಪಾಳೆ ಹೋಗ್ತದ.
ಮುಂದ ಮುಂದೆ ಹೆಂಗ ಆಧ್ಯಾತ್ಮ ಹೋಗ್ತದೋ, ಅನುಭವ ಹೋಗ್ತದೋ, ಹದಿನೆಂಟು ಪುರಾಣ ಹೋಗ್ತದೋ, ಆ ಕಡೆ ಹೋಗ್ತದ, ಆ ಕಡೆ ಸಜ್ಜಿಗೆ ಇದ್ರೆ ಆ ಕಡೆ ಹೋಗ್ಬಿಡಿ.
ಹಾ ಹಾ. ಹೌದು ಮತ್ತ.
ಹರ್ಷಿಗೆ ಬೆತ್ತ ಹೇಳಿ ಇವತ್ತು.
ಲಕ್ಷ್ಮೀ ದೇವಿಯ ಲಕ್ಷ್ಮೀ ದೇವಿಯ ಸ್ಥಾನದಲ್ಲಿ ಕುಳಿತಿರ್ತಕ್ಕಂಥ
ಹೌದಾ?
ಬೋಳೆಬಾಳ ಗ್ರಾಮ ಅಲ್ರಿ,
ಬಳೋಬಾಳ ಗ್ರಾಮ.
ಬೋಳಬಾಳ ಗ್ರಾಮದಲ್ಲಿ ಲಕ್ಷ್ಮೀದೇವಿ ಸ್ಥಾನದಲ್ಲಿ ಮತ್ತು ಆ ಸದ್ಗುರುವಿನ ಸ್ಥಾನದಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನನ್ನ ಸಕಲ ಸದ್ಭಕ್ತರು ಕೂಡ ಆಯಿ ದರ್ಶನಕ್ಕೆ ಬಂದಿರತಕ್ಕಂಥ, ಆ ಸದ್ಗುರುವಿನ ದರ್ಶನಕ್ಕೆ ಬಂದಿರತಕ್ಕಂಥ ನನ್ನ ತಂದೆ ತಾಯಿಗಳೇ, ಅಣ್ಣ ತಮ್ಮಂದಿರೇ, ಎಲ್ಲರಿಗೂ ಕೂಡ ಒಂದು ಸಾರಿ ನಮಸ್ಕಾರಗಳನ್ನು ಸಲ್ಲಿಸಿ ಎರಡು ಮಾತುಗಳನ್ನ ಹೇಳಿ ಮುಂದೆ ಪದ್ಯವನ್ನು ಪ್ರಾರಂಭ ಮಾಡ್ತೀವಿ.
ಹೌದು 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 ಹಾ ಹೌದು.
ಪುಣ್ಯಾತ್ಮರೇ, ನೀವೆಲ್ಲ ಶಾಂತಿ ಕೊಂಡಿರ್ಬೇಕು. ಇನ್ನು ಯಾಕತ್ತೆ ಕೇಳಿದ್ರ,
ಹಾ ಯಾಕ್ರಿಪ್ಪ?
ಒಂದು ಜತ್ ತಾಲೂಕದೊಳಗಿರುವ ಉಮದಿ ಗ್ರಾಮದ ಮಲಕಾರಿ ಸಿದ್ದೇಶ್ವರ ಡೊಳ್ಳಿನ ಸಂಘ ಬರಮಾಡಿಕೊಂಡ್ರಿ.
ಹಾ ಹೌದು ಹಾ ಹೌದು.
ಒಂದು ವಿಜಯಪುರ ಜಿಲ್ಲೆ ಬಸವನ ಬಾಗೇವಾಡಿ ತಾಲೂಕದೊಳಗಿರುವಂತ ಇಂಗಳೇಶ್ವರ ಗ್ರಾಮದ ಬೀರದೇವರ ರೇವಣ ಸಿದ್ದೇಶ್ವರ ಸಂಪ್ರದಾಯ ಹಾಡುವಂತ ಬೀರದೇವರ ಡೊಳ್ಳಿನ ಸಂಘದವರು ಶ್ರೀಶೈಲ ಹಾಗೂ ಸಂಗಡಿಗರನ್ನು ಕರೆಸ್ಕೊಂಡ್ರಿ.
ಇಂಗಳೇಶ್ವರ. ಹಾ ಹೌದು.
ಇಲ್ಲಿ ಏನು ನಡೆದದ ಆಯಿ ಮುಂಭಾಗದಲ್ಲಿ ಅಂದ್ರೆ, ಈಗಾಗಲೇ ಸೇವಾ ನಡೆದ.
ಏನ್ರಿಪ್ಪ? ಹಾ
ಸೇವಾ ಮಾಡೋದ್ರಲ್ಲಿ ಎಷ್ಟೋ ಅಡೆತಡೆಗಳು ಬರ್ತಾವ.
ಹೌದು ಹೌದು.
ಈಗ ನಮ್ಮ ಹಿರಿಯರು ಹೇಳಿದ್ರು ಅವರು, ಈಗ ಇಲ್ಲಿ ನಮ್ಮ ಕಡೆ ಏನಾಗ್ಯದ ಬೆಳಗಾವಿ ಜಿಲ್ಲಾ ಅಂದ್ರ ಹರದೇಶ ನಾಗೇಶ ಇವು ಪದ್ಯಗಳ ಹಾಡೋದು ನಡೆದದ.
ಏನು? ಹಾ ಹೌದು
ಹಿಂದೆ ನಾವು ಸಿದ್ದನಗೌಡರು, ತಪ್ಸಿ ಸಿದ್ದನಗೌಡರು, ಸುರೇಶ್ ಅವರು ಭಾಳ ಹಾಡಿದೆ ಈ ಭಾಗದಲ್ಲಿ.
ಹೌದು ಹಾ ಹೌದು ಹಾ
ಏನ್ರಿ, ಅದಕ್ಕೆ ಹೆಣಗಂಡನ ಬಿಟ್ಟು ತಪ್ಸಿ ಸಿದ್ದನಗೌಡರು ಸುರೇಶರು ಈ ಕಡೆ ಭಾಗಕ್ಕೆ ಬಂದ್ರ ಅವರು ಅಮೋಘ ಸಿದ್ದನ ಶಿಷ್ಯ ಮಕ್ಕಳು ಆದರ ಅವರು.
ಹೌದು ಹಾ ಹೌದು
ಏನ್ರಿ, ಹಿಂಗ ಇಲ್ಲಿ ನಮ್ಮ ಮಾನಸಿದ್ಧ ಮಾರಾಯರು ಈಗಾಗಲೇ ಬಂದು ಅವರು
ಹೌದು. ದೀಪ ಹೊಡೆದಾರ.
ಬಿಮ್ಮನ್ನ ಕೈಪಟ್ಟು ಬಾರಿಸಿ ಪದ್ಯನ ಹಾಡ್ಯಾರ.
ಹೌದು.
ಈಗ ಅಮೋಘ ಸಿದ್ಧ ಮಾಳಿಂಗರಾಯ ಏನೋ ಅನೇಕ ಅದ್ರೊಳಗ ಆ ಚರ್ಚೆಗಳನ್ನು ನಡೀತಾವ, ಬರ್ತಾವ.
ಹಾ ಹೌದು.
ಈಗ ಹೇಳಿದ್ರು ಅವರು, ನಾವು ಅಮೋಘ ಸಿದ್ದೇಶ್ವರ ಮಾರ್ಗ ಹಾಡೋರು, ಮತ್ತ ಅವರು ಇಪ್ಪತ್ತೊಂದು ಮಂದಿ ಧರ್ಮೂರ್ದು ಹೇಳೋರು, ಹಿಂಗ ನಲವತ್ತೊಂದು ಮಂದಿ ಧರ್ಮೂರ್ದು ಹಿಂಗೆಲ್ಲ ಹೇಳ್ಯಾರ.
ಏನು? ಹೌದು. ಹೌದು. ಹಾ ಹಾ
ಹೌದ್ರ ಸಿದ್ ಬಿಳಿಯಾನ್ ಸಿದ್ ಸೋಮತ್ಯ ಕಾನಮತ್ಯ ಹಿಂಗೆಲ್ಲ ಅವ್ರ ಸಂತತಿ ಒಳಗ, ನಮ್ಮ ಸಂತತಿ ಒಳಗ ವೀರದೇವರ ಮಾಳಿಂಗರಾಯ, ಸೋಮರಾಯ, ತುಕ್ಕಪ್ಪರಾಯ, ಜಕ್ಕಪ್ಪ, ಮಾಳಪ್ಪ ಅವರು, ಹಿಂಗ ರೇವಣ ಸಿದ್ದೇಶ್ವರ ಹಿಡ್ಕೊಂಡು ನಾವು ಈಗ ಆರು ಗಂಟೆ ತನ ಹಿಂಗ ಚರ್ಚೆ ನಡೀತದ, ಸಿದ್ಧರ ಸೇವೆ ನಡೀತದ.
ಹಾ ಹಾ ಹೌದು. ಹೌದು. ಹಾ ಹಾ
ಇದರಲ್ಲಿ ಸಂಶಯ ಬಂದಿದ್ದು ಆ ಮಾಳಿಂಗರಾಯನ ಸಾಂಪರದೊಳಗ ಮಾನಸಿದ್ದಿಗೆ ಏನು ಸಂಶಯ ಬರ್ತದ ಅದನ್ನ ಕೇಳ್ರಿ ಅಂತ ಹಿರಿಯರು ಹೇಳ್ಯಾರ.
ಹೌದು. ಅದನ್ನ ಕೇಳಿ ಹೌದು.
ಈಗ ನಮಗೇನು ಹೇಳ್ಯಾರಂದ್ರ, ಈಗ ಅಮೋಘ ಸಿದ್ಧನ ಸಂತತಿ ಒಳಗ ಅವ್ರು ಹಾಡದ್ರೊಳಗ ಏನು ನಿಮಗೆ ಸಂಶಯ ಬರ್ತದ ನೀವು ಚರ್ಚೆ ಮಾಡ್ರಿ ಕೇಳ್ರಿ ಅಂತ ಹೇಳ್ಯಾರ.
ಹಾ. ಹೌದು. ನೀವು ಕೇಳ್ರಿ. ಹೌದು.
ಇಲ್ಲಿ ಕೇಳುದು ಹೇಳುದಾಯ್ತು.
ನಡೀತು.
ಇನ್ನ ಮನುಷ್ಯದ ಮಾರಾಯರೇ ಆಗಲಿ ನಾವೇ ಆಗಲಿ, ಈಗ ನಾವೊಂದು ಪ್ರಶ್ನೆ ಅವ್ರಿಗೆ ಮಾಡೀವಿ, ಈಗ
ಹೌದು. ಹಾ.
ಮಾಡೀವಿ.
ಹೌದು.
ಅದನ್ನ ಮಾನಸಿಕ ಮಾರಾಯರು ಬಂದ್ರ ಹೇಳಬೇಕು, ಬರ್ಲಿಕ್ಕಂದ್ರ ನಮಗ ಆಗುವುದಿಲ್ಲ, ನೀವೇ ಹೇಳಿದ್ರೆ ನಾವು ಹೇಳಬೇಕು, ಹೌದೇನ್ರಿ?
ಹೌದು. ಹೌದು. ಹಾ.
ಇನ್ನ ಅವ್ರು ಕೇಳಿದಂತ ಪ್ರಶ್ನೆಗಳನ್ನ ನಮಗ ಬಂದ್ರ ಹೇಳಬೇಕು, ಬರ್ಲಿಕ್ಕಂದ್ರ ಮನುಷ್ಯದ ಮಾರಾಯ ನಮಗ ಬರುದಿಲ್ಲ, ನೀನೇ ಹೇಳು ಅಂತ ಹೇಳಬೇಕು.
ಹೌದು. ಹೌದು. ಹೇಳ್ತೇವೆ. ಹಾ. ಹೌದು.
ಅದಕ್ಕೆ ಸುಮ್ಮನೆ ವಿತಂಡ ಆಗಬಾರ್ದು, ಸರಳ ಆಗ್ಬೇಕು ಕೆಲಸ, ಸುಮ್ಮನೆ ಗುದ್ದಾಡೋದಾಗಬಾರ್ದು ಅಂತ.
ಹೌದು. ಹೌದು. ಹಾ.
ಅದಕ್ಕ ಇಷ್ಟೇ ನಮ್ಮದ. ಯಾಕೆ ಅವರು ಜ್ಞಾನಿಗಳದಾರ, ಏನ್ರಿ ಶಾಣ್ಯರದಾರ ಅವರು, ಉಮದಿ ಉಮದಿ ಕ್ಷೇತ್ರದವರು, ಉಮದಿ ಒಳಗ ಮೂರ್ತಿ ಮಾಡೋರು, ದೇವ್ರಿಗೆ ಹಾಲು ತುಂಬಿಸೋರು, ಅನೇಕ ನಮ್ಮನೆ ಪತ್ತಾರಗೌಡರು.
ಏ ಹೇಳ್ತಾರೆ. ಹಾ. ಹೌದು.
ಅವ್ರು ಅಂತ ಪತ್ತಾರ ಊರೊಳಗೆ ಹುಟ್ಟಿದಂತವ ಜಾತ್ ಕಲಾವಿದ ಇವ್ರು.
ಹೌದು.
ಅದಕ್ಕ ಶಾಣ್ಯರದಾರ ಮನುಷ್ಯದ ಮಾರ್ಯಾರು. ಅವರು ಹ್ಯಾಂಗ ಬರ್ತಾರ ನೋಡುನು. ಈಗ ನಾಲ್ಕು ನುಡಿ ಕ್ಯಾಲಿ ಹಾಡಿ ನಮ್ಮ ಸ ಕಲಾವಿದರಿಗೆ ಪಡೆ ಕೊಡು.
ಹಾ. ಆಯ್ತಾಯ್ತು.
ನಿನ್ನ
ಗಂಭೀರ ಗಾಯನ ಮಾಡುವೆ ಆಗಪವರ ಕರುಣ ಓಂ ಶ್ರೀ ಗುರು ಬೀರಣ್ಣ ಶ್ರೀ ಗುರು ಬೀರಣ್ಣ ನಿಮ್ಮ ಪಾದಕ್ಕೆ ಮಾಡಿ ಶರಣ ಶ್ರೀ ಗುರು ಬೀರಣ್ಣ ನಿಮ್ಮ ಪಾದಕ್ಕೆ ಮಾಡಿ ಶರಣ ಗಂಭೀರ ಸಭದಾಗ ಗಾಯನ ಮಾಡುವೆ ಆಗಪ್ಪ ವರ ಕರುಣ. ಓಂ ಶ್ರೀ ಗುರು ಬೀರಣ್ಣ.
ಶ್ರೀ
ಗುರು ಬೀರಣ್ಣ
ನಿನ್ನ
ಪಾದಕ್ಕೆ ಮನೆ ಶರಣ.
ಗಂಭೀರ
ಸಭದಾಗ ಗಾಯನ ಮಾಡುವೆ ಆಗ ಪವರ ಕರುಣ.
ಓಂ
ಶ್ರೀ ಗುರು ಬೀರಣ್ಣ. ನಿಮ್ಮ ಪಾದಕ್ಕೆ ಮನೆ ಶರಣ. ನಿಮ್ಮ ಪಾದಕ್ಕೆ ಮನೆ ಶರಣ. ಗಂಭೀರ ಸಭದಾಗ ಗಾಯನ ಮಾಡುವೆ ಆಗಪ್ಪ ವರ ಕರುಣ. ಓಂ ಶ್ರೀ ಗುರು ಬೀರಣ್ಣ.
ಭಕ್ತಿಯಲ್ಲಿಂದ
ಹಾಡೋದಕ್ಕೆ ಬಂದೇನೆ ಮಾಡೋದಕ್ಕೆ ನಿಮ್ಮ ಧ್ಯಾನ.
ಗುರುವೇ
ಮಾಡೋದಕ್ಕೆ ನಿಮ್ಮ ಧ್ಯಾನ.
ಅಜ್ಞಾನ ಸುಜ್ಞಾನ
ಅಳಸಿ ಒಳಸೋ ತೋರಂತ ಕರುಣ.
ಓಂ
ಶ್ರೀ ಗುರು ಬೀರಣ್ಣ. ನಿಮ್ಮ ಪಾದಕ್ಕೆ ಬರಶರಣ. ಶ್ರೀ ಗುರು ಬೀರಣ್ಣ. ನಿಮ್ಮ ಪಾದಕ್ಕೆ ಬರಶರಣ. ಗಂಭೀರ ಸಭದಾಗ ಗಾಯನ ಮಾಡುವೆ ಆಗಪ್ಪ ವರ ಕರುಣ. ಓಂ ಶ್ರೀ ಗುರು ಬೀರಣ್ಣ.
ಪ್ರಾಣ
ಸೂರನ ನೋಡಿ ಬೀರಣ್ಣ ಕಾಲದ ಬೆಗ್ಗೆ ಕೆಡಲ. ಕಣ್ಣಿಗೆ ಕಾಲದ ಬೆಗ್ಗೆ ಕೆಡಲ.
ಉರಿ ಮರಿ
ದೇವರ ಉಗ್ರ ರೂಪ ತಲೆ ಹೊಡೆದವನ ಪ್ರಾಣ. ಶ್ರೀ ಗುರು ಬೀರಣ್ಣ.
ಶ್ರೀ ಗುರು ಬೀರಣ್ಣ ನಿಮ್ಮ ಪಾದಕ್ಕೆ ಬರಶರಣ. ಕಂಪಿನ ಶಬ್ದಕ್ಕೆ ಗಾಯನ ಮಾಡು ಆಗಪ್ಪ ವರ ಕರುಣ. ಓಂ ಶ್ರೀ ಗುರು ಬೀರಣ್ಣ.
ಬಾಡಿಗೆರಿ
ಕೊಟ್ಟ ಅದು ಬಳಕಾರ ಮಾಡಿದ ತಪ್ಪುಗಳನ್ನ ಬಾರವಂತ ಮಾಡಿದ ತಪ್ಪುಗಳನ್ನ
ಭಕ್ತಿಯ ನೋಡಿ
ಶಿವ ಬಂದ ಓಡಿ ಬೇಡಿದ ಮಾಳಪ್ಪನ. ಓಂ ಶ್ರೀ ಗುರು ಬೀರಣ್ಣ, ಶ್ರೀ ಗುರು ಬೀರಣ್ಣ, ನಿಮ್ಮ ಪಾದಕ್ಕೆ ಬರಶರಣ. ಶ್ರೀ ಗುರು ಬೀರಣ್ಣ, ನಿಮ್ಮ ಪಾದಕ್ಕೆ ಬರಶರಣ. ಕಂಪಿನ ಶಬ್ದಕ್ಕೆ ಗಾಯನ ಮಾಡು ಆಗಪ್ಪ ವರ ಕರುಣ. ಓಂ ಶ್ರೀ ಗುರು ಬೀರಣ್ಣ.
ಭಕ್ತಿ
ಪರೀಕ್ಷೆ ಮಾಡುವುದಕ್ಕಾಗಿ ಬೇಡಿದ ಹುಲಿಗಣ್ಣ ಮಾಳಪ್ಪಗ ಬೇಡಿದ ಹುಲಿಗಣ್ಣ
ಹುಲಿಗಿಣ್ಣ
ಒಂದು ಮಾಳಿಂಗರಾಯಗ ಕಟ್ಟಿದ ಹರಕೆಯನ. ಓಂ ಶ್ರೀ ಗುರು ಬೀರಣ್ಣ, ಶ್ರೀ ಗುರು ಬೀರಣ್ಣ, ನಿಮ್ಮ ಪಾದಕ್ಕೆ ಬರಶರಣ. ಶ್ರೀ ಗುರು ಬೀರಣ್ಣ, ನಿಮ್ಮ ಪಾದಕ್ಕೆ ಬರಶರಣ. ಕಂಪಿನ ಶಬ್ದಕ್ಕೆ ಗಾಯನ ಮಾಡು ಆಗಪ್ಪ ವರ ಕರುಣ. ಓಂ ಶ್ರೀ ಗುರು ಬೀರಣ್ಣ.
ನಾಡದ ದೈಗೊಂಡ ಗೌಡ ಮಾಡಿದ ಗರು ಹರಣ, ಗುರುವಿನ ಮಾಡಿದ ಗರು ಹರಣ, ಗರು ಹರಣ ಮಾಡಿ ತನ್ನ ದೌಲತ ಕಟ್ಟಿದ ಸೆರೆತಾನ. ಓಂ ಶ್ರೀ ಗುರು ಬೀರಣ್ಣ,
ಶ್ರೀ ಗುರು ಬೀರಣ್ಣ, ನಿಮ್ಮ ಪಾದಕ್ಕೆ ಬರಶರಣ. ಶ್ರೀ ಗುರು ಬೀರಣ್ಣ, ನಿಮ್ಮ ಪಾದಕ್ಕೆ ಬರಶರಣ. ಕಂಪಿನ ಶಬ್ದಕ್ಕೆ ಗಾಯನ ಮಾಡು ಆಗಪ್ಪ ವರ ಕರುಣ. ಓಂ ಶ್ರೀ ಗುರು ಬೀರಣ್ಣ.
ಸುತ್ತ ದೇಶದೊಳು ಮೊತ್ತ
ಇಂಗಳೇಶ್ವರ ನಾಡಿಗೆ ವಾಯಣ ನಮ್ಮದು ನಾಡಿಗೆ ವಾಯಣ
ಅಂದ ರಾಮನ
ಪದ ಮಾಡಿ ಹೇಳನು ಹಾಡಂದು ಬೆಳತಾನ
ಓಂ
ಶ್ರೀ ಗುರು ಬೀರಣ್ಣ. ಶ್ರೀ ಗುರು ಬೀರಣ್ಣ ನಿಮ್ಮ ಪಾದಕ್ಕೆ ಬರ ಶರಣ. ಶ್ರೀ ಗುರು ಬೀರಣ್ಣ ನಿಮ್ಮ ಪಾದಕ್ಕೆ ಬರ ಶರಣ. ಸಂತರ ಸಭದಾಗ ಗಾಯನ ಮಾಡುವೆ ಆಗಪ್ಪ ವರ ಕರುಣ. ಓಂ ಶ್ರೀ ಗುರು ಬೀರಣ್ಣ.